ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ GTV Kannada news. ನಾನು ವಿಜಯಲಕ್ಷ್ಮಿ ಮೆಟ್ಗಾರ್. ನ್ಯಾಯಾಲಯದ ಆದೇಶಕ್ಕೆ ಕ್ಯಾರೆ ಎನ್ನದ upavibhagadikarigala kacheri japti. Vijayapura ನಗರದ ಹೊರವಲಯದಲ್ಲಿ ವರ್ತುಲ ರಸ್ತೆ ನಿರ್ಮಾಣಕ್ಕಾಗಿ ನಗರದ ವಿಕ್ರಮ್ ಎಂಬುವರ ಜಮೀನನ್ನ ಭೂಸ್ವಾಧೀನಪಡಿಸಿಕೊಳ್ಳಲಾಗಿತ್ತು. ಈ ಭೂಮಿಗೆ upavibhagadikarigala ವಶಪಡಿಸಿಕೊಂಡಿರುವ ಜಮೀನಿಗೆ ಒಂದು ಬೆಲೆಯನ್ನ ನಿಗದಿ ಮಾಡಲಾಗಿತ್ತು. ಈ ವೇಳೆ upavibhagadikarigala ಕೊಟ್ಟ ಪರಿಹಾರಧನ ಕಡಿಮೆ ಇರುವ ಹಿನ್ನೆಲೆಯಲ್ಲಿ ಭೂ ಮಾಲೀಕ ಕೋರ್ಟ್ ಮೆಟ್ಟಿಲೇರಿದಾಗ ಸಿವಿಲ್ ನ್ಯಾಯಾಲಯದಲ್ಲಿ ಎಕರೆಗೆ 28,50,000ದಂತೆ ಹೈಕೋರ್ಟ್ ತೀರ್ಪು ನೀಡಿತ್ತು. 2005ರಿಂದ ಈ ಪ್ರಕರಣ ನಡೀತಾ ಇದ್ದು, ಸಾಕಷ್ಟು ಬಾರಿ ಉಪವಿಭಾಗ ಅಧಿಕಾರಿಗಳ ಮೇಲೆ ಕೋರ್ಟ್ ವಾರೆಂಟ್ ಕೂಡ ಹೊರಡಿಸಿತ್ತು. ಇದಕ್ಕೆಲ್ಲ ಕ್ಯಾರೆ ಎನ್ನದ ಉಪವಿಭಾಗ ಅಧಿಕಾರಿಗಳು ನ್ಯಾಯಾಲಯದ ಆದೇಶವನ್ನ ಉಲ್ಲಂಘಿಸಿದ ಪರಿಣಾಮ ಇಂದು ಜಮೀನು ಮಾಲೀಕರ ಪರ ವಕೀಲರಾದಂತಹ ಸಂಗಮೇಶ್ ಡೋಂಗರ್ಗಾವಿ ಕೋರ್ಟ್ ಆದೇಶದಂತೆ ಉಪವಿಭಾಗ ಅಧಿಕಾರಿಗಳ ಕಚೇರಿಯನ್ನ ಜಪ್ತಿ ಮಾಡಿದ್ರು. ಇನ್ನು ಕಳೆದ 31ನೇ ತಾರೀಕು ತಹಶೀಲ್ದಾರ್ ಕಚೇರಿಯಲ್ಲಿ ನಡೆಯುತ್ತಿರುವ ಉದಾಸೀನದ ಭ್ರಷ್ಟಾಚಾರದ ನೀತಿಯನ್ನ ಕುರಿತು ನಮ್ಮ ಜಿ ವಾಹಿನಿ ವರದಿಯನ್ನ ಕೂಡ ಪ್ರಸಾರ ಮಾಡಿತ್ತು. ಈ ಸಂಬಂಧ ನ್ಯಾಯವಾದಿ MH ರೋಜೇವಾಲೆ ಸಾರ್ವಜನಿಕರ ಪರವಾಗಿ ಹೇಳಿಕೆ ನೀಡಿದರು. ಇನ್ನು ಕೆಳಗಿನ ನ್ಯಾಯಾಲಯ ಎಂತಲೇ ಹೇಳಲಾಗುವ ಸರ್ಕಾರಿ ಕಚೇರಿಯೇ ನ್ಯಾಯಾಲಯದ ಆದೇಶವನ್ನ ಉಲ್ಲಂಘನೆ ಮಾಡಿರೋದು ಸಾರ್ವಜನಿಕರಲ್ಲಿ ಕಚೇರಿ ಮೇಲಿನ ಭರವಸೆಯನ್ನ ಕಡಿಮೆ ಮಾಡಿದೆ ಎಂಬ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ.
ಸರ್, ಇದ್ರೊಳಗೆ ನಮ್ಮದು ಜಮೀನು ಅಕ್ವೈರ್ ಮಾಡ್ಕೊಂಡಿದ್ದಾರೆ ರಿಂಗ್ ರೋಡ್ ಸಲುವಂದು. ಇನ್ನೂ ತನಕ ಒಂದು ಪೈಸಾನು ಪರಿಹಾರಧನ ಕೊಟ್ಟಿಲ್ಲ. ಅದಕ್ಕೆ 2005ರೊಳಗೆ ನಮ್ಮದು ರಿಂಗ್ ರೋಡ್ ಸಲುವಾಗಿ ನಮ್ಮ ಜಮೀನು ಅಕ್ವೈರ್ ಮಾಡ್ಕೊಂಡಿದ್ದಾರೆ, ಸ್ವಾಧೀನ ಮಾಡ್ಕೊಂಡಾರೆ. ಇನ್ನೂ ತನಕ ಒಂದು ಪೈಸಾನು ದುಡ್ಡು ಕೊಟ್ಟಿಲ್ಲ ನಮಗೆ. ನಾವು ಆಫೀಸಿಗೆ ತಿರುಗಾಡಿ ತಿರುಗಾಡಿ ಆಗ್ಯದ. ಕೋರ್ಟ್ ಆರ್ಡರ್ ಆದ್ರೂ ನಮಗೇನು ಸ್ವಲ್ಪ ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ಅದಕ್ಕೆ ದಯಮಾಡಿ ನಮಗೆ, ನಾವು ಭಾಳ ತ್ರಾಸ ಒಳಗಿದ್ದೀವಿ. ನಮ್ಮ ಜಮೀನು ಹೋಗ್ಯದ, ನಮಗೇನು ಅನುಕೂಲ ಇಲ್ಲ, ಭಾಳ ತ್ರಾಸ ಒಳಗಿದ್ದೀವಿ. ನಮ್ಗೆ ಸ್ವಲ್ಪ ಹೆಲ್ಪ್ ಮಾಡಬೇಕು ಲೋಗನ್, ಆದಷ್ಟು ನಮ್ಗೆ ಪರಿಹಾರಧನ ಕೊಡ್ಬೇಕಂತೇಳಿ.
ಎಷ್ಟು ಮೌಲ್ಯದ್ದು ಕೊಡಬೇಕಾಗಿತ್ತು ನಿಮ್ಗೆ? ಅಮೌಂಟ್ ಎಷ್ಟು ಕೊಡಬೇಕಿತ್ತು?
37 ಲಕ್ಷ ಚಿಲ್ಲರೆ, 37 ಲಕ್ಷ ಚಿಲ್ಲರೆ.
37 ಲಕ್ಷ ಚಿಲ್ಲರೆ ಬರ್ಬೋದು.
ಕೊಂಡುಕೊಳ್ಳಿ.
ಅದನ್ನ ಕೋರ್ಟ್ ಆರ್ಡರ್ ಆದರೂ ಕೂಡ ನಿಮಗೆ ಕೊಟ್ಟಿಲ್ಲ.
ಇನ್ನೂ ಆರ್ಡ್ರ್ ಕೊಡ್ತಿಲ್ಲ.
ಈಗ 12 ಸಲ ಅಂಡರ್ಟೇಕಿಂಗ್ ಬರ್ಕೊಟ್ರು.
ಈಗ 10-12 ಹಂಡ್ರೆಡ್ಗೆ 10-12 ಸರಿ ಇದು ನಾವು ಆಫೀಸ್ಗೆ ಬಂದ್ರೂ ರಿಕ್ವೆಸ್ಟ್ ಮಾಡ್ಕೊಂಡ್ರು ಏನೂ ನಮಗೆ ಇದಕ್ಕೆ ಪ್ರತಿಕ್ರಿಯೆನೇ ಇಲ್ಲ. ನಾವು ಭಾಳ ತ್ರಾಸ ಹೋಗಿದ್ದೆವು. ನಮ್ಮ ಜಮೀನು ನೆಲೆ ಮೆಟೀರಿಯಲ್ 10-12 ವರ್ಷ ಆಯಿತು.
ಈ ಸಂಬಂಧ ನೀವು ನ್ಯಾಯಾಲಯಕ್ಕೆ ಮೆಟ್ಟಿಲೇರಿದ್ರಿ. 12 ವರ್ಷ ಆಯ್ತು.
12 ವರ್ಷ ಇನ್ನೂ ತನಕ ನಮಗೊಂದು ಪೈಸಾನು ದುಡ್ಡು ಕೊಟ್ಟಿಲ್ಲ. ಅದಕ್ಕೆ ನಮಗೆ ಆದಷ್ಟು ನೀವು ಸರ್ಕಾರದವರು ನಮಗೆ ಇದು ಮಾಡಿ ನಮಗೆ ಪರಿಹಾರಧನ ಕೊಡಬೇಕಂತೇಳಿ ನಾವು ರಿಕ್ವೆಸ್ಟ್ ಮಾಡ್ಕೋತೀವಿ.
ಬಿಜಾಪುರ ನಗರದ ಹೊರವಲಯದಲ್ಲಿ ವರ್ತುಲ ರಸ್ತೆ ನಿರ್ಮಾಣ ಸಲುವಾಗಿ ಈ ವಿಕ್ರಮ್ ಅನ್ನೋರು ಜಮೀನು ಭೂಸ್ವಾಧೀನಪಡಿಸಿಕೊಂಡರು. ಅದರ ಸರ್ವೆ ನಂಬರ್ ಮಹಾಲ್ಬಾಯತ 953. ಈ ವರ್ತುಲ ರಸ್ತೆ ಸಂಬಂಧ ಭೂಸ್ವಾಧೀನಪಡಿಸಿಕೊಂಡ ನಂತರ ಈ ಉಪವಿಭಾಗಾಧಿಕಾರಿಗಳು ಒಂದು ಮಾರುಕಟ್ಟೆ ಬೆಲೆ ನಿರ್ಧಾರ ಮಾಡಿದರು. ಅವರು ಕೊಟ್ಟ ಪರಿಹಾರಧನ ಕಡಿಮೆ ಆದಂತ ನಾವು ನ್ಯಾಯಾಲಯಕ್ಕೆ ಹೋದ್ವಿ. ಸಿವಿಲ್ ನ್ಯಾಯಾಲಯದಲ್ಲಿ ಎಕರೆಗೆ 28,50,000 ರೂಪಾಯಿದಂತೆ ಆಯ್ತು ರೂಪಾಯಿ ಆಯಿತು. ಅದರ ಪ್ರಕಾರ ಇವರು 5 ವರ್ಷ ಆದರೂ ತುಂಬ್ತಾ ಇಲ್ಲ. ಈಗ ಆಲ್ರೆಡಿ ಈಗಿನ ಉಪವಿಭಾಗಾಧಿಕಾರಿಗಳು ಹಾಗೂ ಹಿಂದಿನ ಒಂದು 4-5 ಜನ ಉಪವಿಭಾಗಾಧಿಕಾರಿಗಳು ನ್ಯಾಯಾಲಯಕ್ಕೆ ಮುಚ್ಚಳಿಕೆ ಪತ್ರ ಬರೆದುಕೊಟ್ಟು ಇಲ್ಲಿವರೆಗೂ ಹಣ ಬಡ ಮಾಡ್ತಾ ಇಲ್ಲ. ಈ ಜಮೀನನ್ನು ಕೆಶಪ್ದವರು ಅಂದರೆ Karnataka state highway improvement project ಅನ್ನೋರು ತೆಗೆದುಕೊಂಡಿದ್ದು, ಅವರು ಹಣ ಬಣ ಮಾಡಬೇಕು. ಇಲ್ಲಿವರೆಗೂ ಅವರು ಮಾಡ್ತಾ ಇಲ್ಲ, ಇವರು ಮಾಡ್ತಾ ಇಲ್ಲ. ಹೀಗಾಗಿ ನ್ಯಾಯಾಲಯವು ಪದೇ ಪದೇ ಸುಳ್ಳು ಹೇಳಿದ ಕಾರಣ ನ್ಯಾಯಾಲಯವು ಉಪವಿಭಾಗಾಧಿಕಾರಿ ಕಚೇರಿ ಮೇಲೆ ಚರಾಸ್ತಿಗಳ ಮೇಲೆ ಜಪ್ತಿ ವಾರಂಟ್ ಆದೇಶ ಮಾಡಿದೆ. ಅದರಂತೆ ನಾವು ಇವತ್ತು ಜಪ್ತಿ ಮಾಡ್ತಾ ಇದ್ದೀವಿ.
ಮುಂದೆ ಏನು ಕ್ರಮ ಕೈಗೊಳ್ತೀರಿ ಸರ್ ತಾವು?
ಈಗ ಇವು ಎಷ್ಟು ಪ್ರಾಪರ್ಟಿ ಇದ್ದಾವೆ ಇವನ್ನ ನ್ಯಾಯಾಲಯಕ್ಕೆ ಹಾಜರು ಮಾಡ್ತೀವಿ. ನ್ಯಾಯಾಲಯ ಏನು ಕ್ರಮ ಕೈಗೊಳ್ತದೆ ಅದರ ನಂತರ ನಾವು ಅದ್ರ ಪ್ರಕಾರ ನ್ಯಾಯಾಲಯದ
ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಾರೆಂಟ್ ಕೂಡ ಆಗಿತ್ತು ಅಂತ ಕೇಳಿ.
ವಾರಂಟ್ ಆಲ್ರೆಡಿ ಈಗ 5-6 ಸಲ ವಾರಂಟ್ ಆಗಿದೆ. ಪದೇ ಪದೇ ಇವರು ನ್ಯಾಯಾಲಯಕ್ಕೆ ಸುಳ್ಳು ಮುಚ್ಚಳಿಕೆ ಪತ್ರ ಕೊಡ್ತಾ ಇದ್ದರು. ಅದೇ ರೀತಿಯಾಗಿ ಮತ್ತೆ ಹೊಳ್ಳಿ ಕೋರ್ಟ್ನವರು ವಾರಂಟ್ ಮಾಡಿ
ಇವರು ಕೂಡ ನ್ಯಾಯಾಲಯದ ಒಂದು ಅಂಗ, ಇವರೇ ಈ ಥರ ತಪ್ಪು ಮಾಡಿದಾಗ ಏನು ಕ್ರಮ ಕೈಗೊಳ್ಬೋದು ಅಂತ?
ಏನು ಕ್ರಮ ಸರ್ಕಾರದವರೇ ಒಂದು ನ್ಯಾಯಕ್ಕೆ ಗೌರವ ಕೊಡಲಿಕ್ಕೆ, ನ್ಯಾಯಾಲಯಕ್ಕೆ ಗೌರವ ಕೊಡಲಿಕ್ಕೆ ಅಂದರೆ ಸಾಮಾನ್ಯ ಜನರು ಯಾವ ರೀತಿ ಇದು ಮಾಡ್ತಾರೆ? ಅದಕ್ಕೆ ಇವರು ಸಂಬಂಧಪಟ್ಟ ಸರ್ಕಾರದವರು ಇದರ ಬಗ್ಗೆ ಕ್ರಮ ಕೈಗೊಂಡು ಕೂಡಲೇ ನ್ಯಾಯಾಲಯಕ್ಕೆ ಹಣ ಭರಣ ಮಾಡಬೇಕು. ಅದೇ ರೀತಿಯಾಗಿ ಈಗ ಉಪವಿಭಾಗಾಧಿಕಾರಿಗಳು ಹಣ ಭರಣ ಮಾಡದೇ ಇದ್ದರೆ ನಾವು ಮುಂದಿನ ಕ್ರಮವಾಗಿ ಗೌರವಾನ್ವಿತ ಜಿಲ್ಲಾಧಿಕಾರಿಗಳ ಮೇಲೆ ಮತ್ತೆ ಜಪ್ತಿ ವಾರಂಟ್ ನ್ಯಾಯಾಲಯದಿಂದ ಪಡೆದುಕೊಂಡು ಅವು ಮುಂದಿನ ದಿನಮಾನಗಳಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮತ್ತು ಹಾಗೂ ಅವರ ಜಿಲ್ಲಾಧಿಕಾರಿಗಳ ವಾಹನಗಳನ್ನು ಜಪ್ತಿ ಮಾಡ್ತೀವಿ ಅಂತ ಈ ಮೂಲಕ ನಾನು ತಿಳಿಸ್ಬೋದು.
ಒಟ್ಟು ಎಷ್ಟು ಮೌಲ್ಯದ ಹಣ ಪಾವತಿ ಮಾಡಬೇಕಾಗಿತ್ತು?
ಒಂದು 27 ಲಕ್ಷ, ಒಂದು 30 ಲಕ್ಷ.
ಈಗ ನೀವು ಜಪ್ತಿ ಮಾಡಿದ್ರೆ ಅಷ್ಟು ಸಂದಾಯ ಆಗಲ್ಲ.
ಆಗಲ್ಲ.
ಸೊ ಅದಕ್ಕೆ ಪರ್ಯಾಯ ವ್ಯವಸ್ಥೆಯಾಗಿ ಮುಂದಿನ ದಿನಗಳಲ್ಲಿ
ಮುಂದಿನ ದಿನಗಳಲ್ಲಿ ಕ್ರಮ ಕೈಗೊಳ್ತೀವಿ ನ್ಯಾಯಾಲಯದ ಆಜ್ಞೆ ಮೇರೆಗೆ.
ತಮ್ಮ ಹೆಸರು?
ಸಂಗಮೇಶ್ ಡೊಂಗರಗಾವಿ ವಕೀಲರು.
Thank you.
Okay.
ಮೊನ್ನೆ ಒಂದು 31/8/2018ರಂದು ಒಂದು GTV ಮಾಧ್ಯಮದವರು ಒಂದು ಸುದ್ದಿ ಪ್ರಕಟಣೆ ಮಾಡಿದರು. ಅದು ಏನಂದ್ರೆ, ಬಿಜಾಪುರ ತಹಸೀಲ್ದಾರ್ ಆಫೀಸ್ ಆಗಲಿ, AC office ಆಗಲಿ ಭ್ರಷ್ಟಾಚಾರದ ತಾಂಡವ ನಡೀತಾ ಇದೆ ಅಂಥೇಳಿ ಒಂದು ಸಾರ್ವಜನಿಕರು ಅವರು ದೂರು ಕೊಟ್ಟಾಗ ಅವ್ರು ಒಂದು ಸುದ್ದಿ ಮಾಡಿದರು. ಈಗ ಇವತ್ತಿನ ದಿವಸ ಏನಾಗೈತಿ, ಇವತ್ತು ಏನೈತಿ ಅಂದ್ರೆ ಒಂದು ಕೋರ್ಟ್ ಆರ್ಡರ್ ಆಗೈತಿ LACದಾಗ. LACದಾಗ ಆರ್ಡರ್ ಆಗಿ ಒಂದು AC assistant commissioner ಅವರು ರೊಕ್ಕ ತುಂಬಬೇಕಾಗಿತ್ತು. ಒಂದು ನ್ಯಾಯಾಲಯದ ಆದೇಶ ಪ್ರಕಾರ ಅವರು ಏನು ರೈತರ ಜಮೀನು ಅವರು ತೊಗೊಂಡಿರ್ತಾರೆ, ಆ ಪ್ರಕಾರ ಏನೈತಿ ರೊಕ್ಕ ತುಂಬಬೇಕು. ಅವ್ರು ರೊಕ್ಕನೇ ತುಂಬಂಗಿಲ್ಲ. ರೊಕ್ಕನ ತುಂಬಂಗಿಲ್ಲ ಅಂದ್ರೆ ಅದರದ್ದು ಅರ್ಥ ಏನು? ಈಗ ಮಾನ್ಯ ನ್ಯಾಯಾಲಯಗೆ ಇವರು ಒಂದು ಅಸಿಸ್ಟೆಂಟ್ ಕಮಿಷ್ನರ್ ಅದರದ ಅಗೌರವ ತೋರಿಸ್ತಾನೆ. ಗೌರವ ಇಲ್ಲ ಒಂದು ನ್ಯಾಯಾಲಯಕ್ಕೆ, ಆದೇಶಕ್ಕೆ ಗೌರವ ಇಲ್ಲ ಅಂದರೆ ಈಗ ಸಾರ್ವಜನಿಕರ ಗತಿಯಾಗಲಿ, ಒಂದು ಸಾರ್ವಜನಿಕರ ಏನರ ಅಹವಾಲುಗಳನ್ನು ಈ ಇಂಥ ದೇಶ ಭ್ರಷ್ಟ ಎಸಿ ಏನು ಸ್ಪಂದನೆ ಮಾಡ್ತಾನೆ. ಈ ಶಂಕರ್ ವಣಿಕ್ಯಾಳ ಅಂದರೆ ಈಗ ಎಷ್ಟು ಭ್ರಷ್ಟಾಚಾರದೊಳಗೆ ಅವರು ಮುಳುಗಿದ್ದಾರೆ ಅಂದರೆ ಈಗ ನೋಡ್ರಿ, ಈಗ ಎಷ್ಟು ತೊಂದರೆ ಆಗ್ತೈತಿ. ಈಗ ಜನರು ಬಂದು ಇಲ್ಲಿ AC office ಎಲ್ಲಿ ಐತಿಯಪ್ಪ ಅಂತ ನೋಡಿದ್ರೆ ಎಲ್ಲ ಸಾಮಾನ್ಯ ಜಪ್ತು ಮಾಡಿ ನ್ಯಾಯಾಲಯದಾಗ ಮಂದಿ ಬಂದು ತೊಗೊಂಡು ಹೋಗ್ತಾರಂದ್ರೆ ಮತ್ತು ಅವ್ರು ಬಂದಿದ್ದ ಜನರು ಎಲ್ಲಿ ಹೋಗಬೇಕು? ಅವ್ರ ಕಾಗಜ ಪತ್ರ ಅವ್ರು ಎಲ್ಲಿ ಕೇಳಬೇಕು? ಫೈಲ್ ಗಿಲ್ ಏನಾರ ಇದ್ರೆ ಎಲ್ಲಿ ಕೇಳಬೇಕು? ಹಿಂಗೆ ಭ್ರಷ್ಟಾಚಾರದಾಗ ಮುಳುಗಿದ್ದಾರೆ ಇವರು. ಅದಕ್ಕೇನೈತಿ, ಈಗ ಇವರು ಇಂಥ ಭ್ರಷ್ಟ ಅಧಿಕಾರಿಗಳು ನಮ್ಗೆ ಬೇಕಾಗಿಲ್ಲ ನಮ್ಮ ಬಿಜಾಪುರ ಜಿಲ್ಲೆಗೆ. ಇವ್ರಿಗೆ ತಕ್ಷಣ ಏನೈತಿ ಇಲ್ಲಿಂದ ಟ್ರಾನ್ಸ್ಫರ್ ಮಾಡಬೇಕು, ಇಲ್ಲಿಕಂದ್ರೆ ಅವ್ರ ಮೇಲೆ ಸೂಕ್ತ ಕ್ರಮ ತಗೋಬೇಕು ಅಂಥೇಳಿ ನಾನು MH Rosewale advocate.
ನ್ಯಾಯಾಲಯ ಏನು ಮಾಡ್ತದೆ, ಆ ವ್ಯಕ್ತಿಗೆ ಆಗುವಂಥ ತ್ರಾಸಿಗೆ ವಿರುದ್ಧವಾಗಿ ಇವ್ರಿಗೂ ಕೂಡ ಅದ್ರ ಬಗ್ಗೆ ದಂಡ ಅವ್ರ ರೂಪದಲ್ಲಿ ಏನಪ್ಪ ಅಂತಂದ್ರೆ ಅವರ ಆಫೀಸಲ್ಲಿ ಜಪ್ತಿ ಮಾಡಿರ್ತಾರೆ. ಸೊ ನನ್ನ ಅನಿಸಿಕೆ ಏನಪ್ಪ ಅಂತಂದ್ರೆ, ಯಾವುದೇ ಅಧಿಕಾರಿ ಆಗಲಿ, ಆ ತಾಲೂಕು ಅಧಿಕಾರಿ ಆಗಲಿ, ತಹಶೀಲ್ದಾರ್ ಆಗಲಿ, ಅವ್ರ DC ಅವರಾಗಲಿ, ಸೊ ಇವರು ಕೂಡ ಒಬ್ಬ ನ್ಯಾಯಾಧೀಶರಿದ್ದಂಗೆ. ಇವರಲ್ಲಿ ಸಾರ್ವಜನಿಕರು ಅಷ್ಟೇ ಅಲ್ಲ, ವಕೀಲರು ಕೂಡ ಇವ್ರ ಹತ್ರ ಹೋದ್ರು ಕೂಡ ನಮ್ಮ ಕೆಲಸನೂ ಕೂಡ ಇವರು ಆ ಥರವಾಗಿ ನಿರ್ಲಕ್ಷ್ಯ ಮಾಡ್ತಿರ್ತಾರೆ. ಸೊ ನಾವೇನಂತೇವೆ, ನಮಗೂ ಕೆಲವು ಸಂದರ್ಭದಲ್ಲಿ ಅದು ವಿಚಾರ ಬರ್ತದೆ ಕಿ ನಾವು ವಕೀಲರಾಗಿ ನಮಗೆ ಈ ಥರ ತ್ರಾಸ ಆಗ್ತಿದೆ, ಸೊ ಸಾರ್ವಜನಿಕ ಯಾವ ರೀತಿಯಲ್ಲಿ ತ್ರಾಸ ಇವ್ರು ಮಾಡ್ತಾರೆ ಅನ್ನೋದು ನಮ್ಗೆ ಇಲ್ಲಿ ಗುರ್ತಾಗ್ತದೆ. ಸೊ ನಾವು ಅವರಲ್ಲಿ ಈ ಒಂದು ಹೇಳಿಕೆ ಮುಖಾಂತರ ಮನವಿ ಕೂಡ ಏನು ಮಾಡ್ಕೋತೇವೆ ಅಂದ್ರೆ, ವಕೀಲರಾಗಲಿ ಸಾರ್ವಜನಿಕರಾಗಲಿ ಅವರು ಅವ್ರ ಹತ್ರ ಬಂದ ನಂತರ ಅವ್ರಿಗೆ ಕರೆಸಿ ಅವ್ರು ಯಾವ ಸಮಸ್ಯೆ ಅವು ಇದೆ ಅಂತ ಕೇಳಿಕೊಂಡು ಆ ಸಮಸ್ಯೆ ಯಾವಾಗ ಬಗೆಹರಿಸ್ತಾರೆ ಅದು ಕೂಡ ಅವ್ರಿಗೆ ಅವರು ಒಂದು ನಿಖರವಾದಂಥ ಡೇಟ್ ಆಗಲಿ ಟೈಮ್ ಆಗಲಿ ಕೊಟ್ಟರೆ ಈ ಒಂದು ಜಪ್ತಿ ಆಗುವಂಥ ಹಂತಕ್ಕೆ ಅವರು ಬರೋಂಗಿಲ್ಲ. ಈ ಜಪ್ತಿ ಹಂತಕ್ಕೆ ಬರಬೇಕಾಗಿತ್ತಂದ್ರೆ ಅವರು ಅಧಿಕಾರಿಗಳು ಸಾರ್ವಜನಿಕರಿಗೆ ಸರಿಯಾದ ಸ್ಪಂದನೆ ಮಾಡದೇ ಇರೋದರಿಂದ ಅವರು ನೊಂದು ಮತ್ತು ತಮ್ಮ ವಕೀಲರ ಮುಖಾಂತರ ಪ್ರತಿ ಸಲನೂ ಕೋರ್ಟ್ಲಿಂದ ಈ ಥರ ಆದೇಶ ಮಾಡಿಕೊಂಡು ಆಫೀಸ್ ಏನಪ್ಪ ಜಪ್ತಿ ಮಾಡೋದು, ಇದು ಸಾರ್ವಜನಿಕರೊಂದು ಅಸಹ್ಯ ಥರ ಅನ್ನಂಗೆ ಅನಿಸ್ತದೆ. ಯಾಕಂತಂದ್ರೆ ಜನರಿಗೆ ಏನಪ್ಪ ಅದು ನ್ಯಾಯಾಲಯ, ಇದು ಕೂಡ ಒಂದು ನ್ಯಾಯಾಲಯ, ಒಂದು ಮೇಲ್ ನ್ಯಾಯಾಲಯ ಕೆಳ ನ್ಯಾಯಾಲಯಕ್ಕೆ ಈ ಥರ ಜಪ್ತಿ ಮಾಡ್ತಾ ಇದೆ ಅಂದ್ರೆ ಇವರು ಕೂಡ ತನ್ನ ಕಾರ್ಯದಲ್ಲಿ ನಿರ್ಲಕ್ಷ್ಯತೆ ಮಾಡ್ತಾರೆ ಅನ್ನೋದು ಇಲ್ಲಿ ಗೊತ್ತಾಗ್ತದೆ. ಸೊ ನಾನಂತೀನಿ, ಈ ಥರ ಇನ್ನೊಮ್ಮೆ ಯಾವುದೇ ಒಂದು ರಾಜ್ಯದಲ್ಲಿ ಆಗಲಿ ಈ ಥರ ಆಗದೇ ಇರುವಂಥದ್ದು ಈ ಎಲ್ಲ ಅಧಿಕಾರಿಗಳು ರೆವೆನ್ಯೂ ಆಫೀಸರ್ಸ್ ಮಾಡ್ಕೋಬೇಕಂತ ನಾನು ಕೇಳ್ಕೊತೀನಿ. ನಾನು MK Saudar advocate ಅಂತ ಬಿಜಾಪುರ್ಲಿಂದ. Thanks.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ GTV news. G ಅಂದ್ರೆ ಇದು ಜೀನಿಯಸ್.
ಇದು GTV ಕನ್ನಡದ ಕೊಡುಗೆ.